ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಮನೆಗಳ ನಿರ್ಮಾಣಕ್ಕೆ ಮದಭಾವಿ ಗ್ರಾಮದಲ್ಲಿ ನಾಲ್ಕು ಎಕರೆ ಜಮೀನು ಮಂಜೂರಿಸಿ ಮದಭಾವಿಯ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರಿಂದ ಜಿಲ್ಲಾಧಿಕಾರಿಗೆ ಮನವಿ. ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆ ಹಿನ್ನೆಲೆಯಲ್ಲಿ ವಿಜಯಪುರದಲ್ಲಿ ಯುವಕರಿಂದ ಸಂಭ್ರಮಾಚರಣೆ. ಮಹಿಳಾ ಜಿಲ್ಲಾಧ್ಯಕ್ಷ ಶ್ರೀಮತಿ ವಿದ್ಯಾ ಪಾಟೀಲ್ ಅವರ ನೇತೃತ್ವದಲ್ಲಿ ಮಹಿಳಾ ಘಟಕದಿಂದ ತಾಲೂಕಾ ಅಧ್ಯಕ್ಷರ ಆಯ್ಕೆ. ವಾಯುಸೇನೆ ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ. ಮೂವತ್ನಾಲ್ಕನೇ ರಾಜ್ಯ ಪತ್ರಕರ್ತರ ಸಮ್ಮೇಳನಕ್ಕೆ ಚಾಲನೆ. ಇಪ್ಪತ್ತೆಂಟರ ಗುರುವಾರ ಬೆಳಗಿನಿಂದ ಮಾರ್ಚ್ ಎರಡರವರೆಗೆ ನಡೆಯಲಿದ್ದು, ಫೆಬ್ರವರಿ ಇಪ್ಪತ್ತೆಂಟರಂದು ಈ ಸಮ್ಮೇಳನಕ್ಕೆ ದೀಪ ಬೆಳಗುವ ಮೂಲಕ ಉದ್ಘಾಟನೆ. News in details. Madabhavi ಗ್ರಾಮ ಪಂಚಾಯತ್ ವ್ಯಾಪ್ತಿ ಮದಭಾವಿ ಗ್ರಾಮದಲ್ಲಿ ನಿವೇಶನ ವಸತಿ ರಹಿತರ ಬಡ ಕುಟುಂಬ ವರ್ಗದವರಿಗೂ ಸೌಲಭ್ಯ ದೊರಕುವಂತೆ ಮಾಡಿ ಎಂದು ಮದಭಾವಿ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಮದಭಾವಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮದಭಾವಿ ಗ್ರಾಮದಲ್ಲಿ ನಿವೇಶನ ವಸತಿ ರಹಿತ ಬಡ ಕುಟುಂಬ ವರ್ಗದವರು ಹೆಚ್ಚಿನ ಪ್ರಮಾಣದಲ್ಲಿದ್ದು, ಅರ್ಹ ಕುಟುಂಬದವರಿಗೆ ಪ್ರತಿ ವರ್ಷ ನಿಗಮದಿಂದ ಮನೆಗಳು ಮಂಜೂರಾಗುತ್ತವೆ. ಮಂಜೂರಾಗುವ ಮನೆಗಳಿಗೆ ನಿವೇಶನ ಇರಬೇಕು. ಬಡ ಕುಟುಂಬದವರಿಗೆ ನಿವೇಶನಗಳು ಇಲ್ಲದಿರುವುದರಿಂದ ಅವರು ಸೌಲಭ್ಯಕ್ಕೆ ವಂಚಿತರಾಗುತ್ತಿದ್ದಾರೆ. ಅವರಿಗೂ ಸೌಲಭ್ಯ ದೊರಕುವಂತೆ ಮಾಡಲು ಪಂಚಾಯತ್ಗೆ ವಸತಿ ಯೋಜನೆಯಡಿ ಮಂಜೂರಾಗುವ ಮನೆಗಳ ನಿರ್ಮಾಣಕ್ಕೆ ಮದಭಾವಿ ಗ್ರಾಮದಲ್ಲಿ ನಾಲ್ಕು ಎಕರೆ ಜಮೀನು ಮಂಜೂರಿಸಲು ಮದಭಾವಿಯ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಸಾಹೇಬ್ರ, ಇವರೆಲ್ಲ ಮದಭಾವಿ ಗ್ರಾಮ ಪಂಚಾಯತಿ ಅವರು. ಆ ಪಂಚಾಯತಿ ಒಳಗೆ ಈಗಾಗಲೇ ಅವ್ರಿಗೆ ಮನಿ ಮಂಜೂರಾಗ್ಯಾವ್ರಿ, ಆದ್ರ ಜಾಗ ಇಲ್ಲ.
ಜರ ಜರ
ಶುಭ ಬೈಟೋ ಥೋಡ
ಜರ ಜರ
ಅವ್ರಿ ಇಲ್ಲಿ ಅರ್ಜಿ ಹಾಕ್ಯಾರ್ರಿ,
ಅರ್ಜಿ ಹಾಕ್ಯಾರ,
ಹಾ, ಅರ್ಜಿ ಆನ್ಲೈನ್ ಹಾಕ್ಯಾರ.
ಆನ್ಲೈನ್ ಮ್ಯಾಗ ಅರ್ಜಿ ಹಾಕ್ಯಾರ ಸರ್, ಆನ್ಲೈನ್ ಅರ್ಜಿ ಹಾಕ್ಯಾರ ಸರ್.
ಆನ್ಲೈನ್ ಹಾಕಿ
ಮಂಜೂರ್ ಆಗಿಲ್ಲ ಸರ್,
ಹಾ, ಹಾಕಿಲ್ಲ, ಕೊಟ್ಟೇವ್ರಿ ಎಲ್ಲಾ ಪೂರ್ ಊರ ಊರು ಮದ್ಬಾವಿ ಎಷ್ಟ್ ಅದಾವ ಎಲ್ಲಾರು ಕೊಟ್ಟೇವ್ರಿ.
ಮಂಜೂರಂತೂ ಆಗಿಲ್ರಿ. ಆ ಉದ್ದೇಶನಾಗ ಬಂದ್ ಬಂದ
ಅದನ್ನು ಕೊಟ್ಟೇವ್ರಿ.
ಅದೇ ಮಂಜೂರಾಗಿಲ್ಲ ಅಂದ್ರೆ ಉಲ್ಗಾವಲು ಅಂತ ಇರೋ ಕಾರಣಕ್ಕೂ
ಕಾಪಿ ಕೊಟ್ರೆ ನಾವು ಮ್ಯಾಗ ಬೆಂಗಳೂರಿಗೆ ಹೋಗಿ ಅಲ್ಲಿ ಯಾರಿಗೆ ಭೇಟಿ ಆಗ್ಬೇಕು ಅವರು, ಹಾ ರೆವೆನ್ಯೂ ಸೆಕ್ಷನ್ ಕಂದಾಯ ಸಚಿವರಾಗ್ಲಿ ಅಥವಾ ಸೆಕ್ರೆಟರಿಗಾಗ್ಲಿ ಭೇಟಿಯಾಗಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಭೇಟಿ.
ತಮ್ಮ ರೆವಿನ್ಯೂ ಕಂದಾಯ ಸಚಿವರಿಗೆ ಕಂದಾಯ ಸಚಿವರಿಗೆ ಭೇಟಿ ಮಾಡಿ ಪ್ರಿನ್ಸಿಪಾಲ್ ಸೆಕ್ರೆಟರಿ ರಾಜ್ಕುಮಾರ್ ಕತ್ತಿ ಸರ್ ಇದ್ದಾರೆ.
ಹೌದು ಸರ್. ಜಾಗದಲ್ಲಿ ಸರ್ಕಾರಿ ಸ್ಥಳದಲ್ಲಿ ಈಗಾಗಲೇ ಐವತ್ತು ವರ್ಷದಿಂದ ಆ ಸ್ಥಳದಲ್ಲಿ ಇದ್ದಾರೆ. ಆದ್ರೆ ಬಡವರಿಗೆ ಇವತ್ತು ಮನೆ ಮಂಜೂರಾದರೂ ಸಹಿತ ಜಾಗ ಇಲ್ಲ, ನಮ್ಮ ನೈನ್ ನಂಬರ್ ರಿಜಿಸ್ಟರ್ದಲ್ಲಿ ನಿಮ್ಗೆ ಉತಾರಿ ಇಲ್ಲ ಅಂತ ಹೇಳಿ ಗ್ರಾಮ ಪಂಚಾಯತಿಯವರು ಉತಾರಿ ಕೊಡಲಾರದೆ ಮನೆಯನ್ನ ಕಟ್ಟಿಸಿಕೊಡ್ಲಾಕ ಪರ್ಮಿಷನ್ ಕೊಡೋದಿಲ್ಲ ಆಗಿದ್ದಾರೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಮನವಿಯಪ್ಪ ಅಂದ್ರೆ, ಸರ್ಕಾರಿ ಜಾಗ ಈಗಾಗಲೇ ಎಂಬತ್ತೊಂದು ಪಾಯಿಂಟ್ ಇಪ್ಪತ್ಮೂರು ಗುಂಟೆ ಅಂದ್ರೆ ಎಂಬತ್ತೊಂದು ಎಕರೆ ಇಪ್ಪತ್ಮೂರು ಗುಂಟೆ ಸ್ಥಳ ಐತಿ. ಅದು ಹುಲ್ಲುಗಾವಲು ಅಂತ ಉತಾರಿ ಒಳಗೆ ಮೆನ್ಷನ್ ಐತಿ. ಅದನ್ನ ಹುಲ್ಲುಗಾವಲು ತೆಗೆಸಿ ಇವತ್ತು ಅಕ್ರಮ ಸಕ್ರಮದ ಅಡಿಯಲ್ಲಿ ಆಗಲಿ ಅಥವಾ ಸರ್ಕಾರ ತಹಸೀಲ್ದಾರರು ಮತ್ತು ಎ ಸಿ ಅವರು ಜೊತೆಗೆ ಡಿ ಸಿ ಅವರು ಎಲ್ಲರೂ ಕುಡ್ಕೊಂಡು ಅದನ್ನ ಹುಲ್ಲುಗಾವಲು ತೆಗೆದು ಅವರಿಗೆ ಅಕ್ರಮ ಸಕ್ರಮ ರೂಪದಲ್ಲಿ ಅಥವಾ ಮನೆ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೂ ಅನ್ನುವಂತ ಒಂದು ಆಗ್ರಹವನ್ನ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಾವು ಮಾಡೀವಿ. ಕೆಲವೇ ಕೆಲವು ದಿವ ದಿವಸಗಳಲ್ಲಿ ಆದಷ್ಟು ಶೀಘ್ರ ರೀತಿಯಿಂದ ನಾನು ಸರ್ಕಾರಕ್ಕೆ ಬರಿತೀನಿ ಅಂದ್ರೆ ರೆವೆನ್ಯೂ ಮಿನಿಸ್ಟರ್ ಬರಿತೀವಿ, ರೆವೆನ್ಯೂ ಕಾರ್ಯದರ್ಶಿ ಕಡೆ ತಾವು ಹೋಗಿ ಅದನ್ನ ಮಂಜೂರಾತಿ ಪಡ್ಕೋಬೇಕು. ಒಳ್ಳೆಯ ಯೋಚನೆ, ಒಳ್ಳೆಯ ಯೋಜನೆ ಇದು ಆಗ್ತೈತಿ ಅನ್ನುವಂತ ಮಾತನ್ನ ಜಿಲ್ಲಾಧಿಕಾರಿಗಳ ಪರವಾಗಿ ಬಂದಂತ ಅಧಿಕಾರಿಗಳು ಹೇಳಿದ್ದಾರೆ. ಇದು ನಿಶ್ಚಿತವಾಗಿಯೂ ಯಶಸ್ವಿ ಆಗ್ತದ ಅನ್ನುವಂತ ಹೇಳಲಿಕ್ಕೆ ತುಂಬಾ ಇಚ್ಛೆ ಪಡ್ತೀನಿ. ಅಕಸ್ಮಾತ್ ಆಗದಿದ್ದರೆ ಉಗ್ರ ರೂಪದ ಹೋರಾಟಕ್ಕೆ ಇಳಿಬೇಕಾಗ್ತದ ಅನ್ನುವಂತ ಮಾತನ್ನ ಇಲ್ಲಿ ಹೇಳಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಈಗಾಗಲೇ ಎಂ ಎಲ್ ಸಾಹೇಬ್ರು ಗುದ್ಲಿ ಪೂಜೆ ಮಾಡ್ಯಾರ. ಈಗ ಈಗ ಅದು ಒಂದ್ ವಾರದಾಗ ಚಾಲು ಮಾಡ್ತೀನಿ ಅಂದಾರ ಎಂ ಎಲ್ ಸಾಹೇಬ್ರು.
ಹಾ,
ಅದಕ್ಕೆ ನಮ್ ದಯವಿಟ್ಟು ಅದು ಕೆಲಸ ನೀರಿಂದ ಒಂದ್ ಚಾಲು ಆಯ್ತಂದ್ರ ಸಾಕು. ಮತ್ ಮಹಾನಗರ ಪಾಲಿಕೆ ಸಾಹೇಬ್ರು ಹೌದ್ರಾಮ್ ಸಾಹೇಬ್ ಪರ್ಮಿಷನ್ ಕೊಟ್ರು. ಈಗ ಎಂ ಎಲ್ ಸಾಹೇಬ್ರು ನಿನ್ನೆ ಒಂದ್ ನಾಲ್ಕೈದು ದಿನ ಗುದ್ಲಿ ಪೂಜೆ ಮಾಡ್ಯಾರ.
ಎಲ್ರಿದು
ಮದಭಾವಿ ಗ್ರಾಮ ಪಂಚಾಯತಿ.
ಈಗ ಕುಡಿ ನೀರಿನ ಸಮಸ್ಯೆ.
ಹಾ, ಕುಡಿ ನೀರು ಬಸವನಗರ್ಲಿಂದ ಮದಭಾವಿ ತನ ನಾಲ್ಕು ಕಿಲೋಮೀಟರ್ ಐತಿ ಸರ್. ಮೂವತ್ತೈದು ವೈದ್ಯ ಬಸವನಗರ್ ಸಿಚೆ ಬಸವನಗರ್ಲಿಂದ ನೀರ್ ಬಂದಾವ ಈಗ ಆಲ್ರೆಡಿ. ಬಿಜಾಪುರ ನೀರ್ ರೀ ಬಸವನಗರ್ಲಿಂದ ಬಂದಾವ್ರಿ. ಈ ಬಿಜಾಪುರದವ್ರ ನಮ್ ಪರ್ಮಿಷನ್ ಕೊಟ್ರ ನಮ್ ನೀರ್ ಬರ್ತಾವ. ಈಗ ಎಂ ಎಲ್ ಎ ಸಾಹೇಬ್ರು ಗುದ್ಲಿ ಪೂಜೆ ಮಾಡ್ಯಾರ್ರಿ. ಅದಿಟ್ಟು ದಯವಿಟ್ಟು ನಮ್ಗೊಂದ್ ಕೆಲ್ಸ ಅದು ನೀರಿನ ಚಾಲು ಆಯ್ತ ನಮ್ಮ ಊರಿಂದ.
ಇದು ಜಾಗ ಏನೈತಲ್ರ, ದುನಿಯಾದ ಎಕರೆ ಗಟ್ಲೆ ಜಮೀನ್ ಅದಾವ್ರ ಸರ್. ಗೌಂಟಾನ ಜಾಗ ಐತಿ, ಬಡ್ರು ಅದಾರ, ಅವ್ರಿಗೆ ಮನಿ ಕಟ್ಲಾಕ ಅವಶ್ಯಕತೆ ಇಲ್ಲ. ಆದ್ರ ಡಿ ಸಿ ಸಾಹೇಬ್ರು, ಸಿ ಎಂ ಅವರು ಕೂಡಿ ಇವೆಲ್ಲಾ ನಿರ್ಧಾರ ತಗೊಂಡು ನಮ್ ಬಡ್ರು ಅದಾರ, ಅದಕ್ಕ ಮಂಜೂರು ಮಾಡಿ ಕೊಡ್ಬೇಕು ದಯವಿಟ್ಟು.
ಭಾರತೀಯ ವಾಯುಸೇನೆ ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆ ಹಿನ್ನೆಲೆಯಲ್ಲಿ ವಿಜಯಪುರದಲ್ಲಿ ಯುವಕರಿಂದ ಸಂಭ್ರಮಾಚರಣೆ ನಡೆಯಿತು. ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆಗೆ ಕುಣಿದು ಕುಪ್ಪಳಿಸಿದ ಚಾಲಕರುಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿದರು. ಭಾರತೀಯ ವಾಯುಸೇನೆ ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆ ಹಿನ್ನೆಲೆಯಲ್ಲಿ ವಿಜಯಪುರದಲ್ಲಿ ಯುವಕರಿಂದ ಸಂಭ್ರಮಾಚರಣೆ ನಡೆಯಿತು. ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆಗೆ ಕುಣಿದು ಕುಪ್ಪಳಿಸಿದ ಚಾಲಕರುಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿದ್ದಾರೆ. ಆರ್ವಿ ಟ್ರಾವೆಲ್ ಸಿಬ್ಬಂದಿಗಳು ಹಾಗೂ ಚಾಲಕರುಗಳು ಸಿಳ್ಳೆ ಹಾಕಿ ಕೇಕೆ ಹೊಡೆದು ಟ್ಯಾಕ್ಸಿ ಚಾಲಕರು ಸಂಭ್ರಮಾಚರಣೆ ನಡೆಸಿದರು. ವಿಜಯಪುರ ಜಿಲ್ಲೆಯಲ್ಲಿ ಮಹಿಳಾ ಜಿಲ್ಲಾಧ್ಯಕ್ಷ ಶ್ರೀಮತಿ ವಿದ್ಯಾ ಪಾಟೀಲ್ ಅವರ ನೇತೃತ್ವದಲ್ಲಿ ಮಹಿಳಾ ಘಟಕದಿಂದ ತಾಲೂಕಾ ಅಧ್ಯಕ್ಷರ ಆಯ್ಕೆ ಸಭೆ ನಡೆಸಿ ಕಮಾಂಡರ್ ಅಭಿನಂದನ್ ಬಿಡುಗಡೆಗೆ ಸಂತೋಷಗೊಂಡು ಸಂಭ್ರಮಾಚರಣೆ ನಡೆಸಿದರು. ವಿಜಯಪುರ ಜಿಲ್ಲೆಯಲ್ಲಿ ಮಹಿಳಾ ಜಿಲ್ಲಾಧ್ಯಕ್ಷ ಶ್ರೀಮತಿ ವಿದ್ಯಾ ಪಾಟೀಲ್ ಅವರ ನೇತೃತ್ವದಲ್ಲಿ ಮಹಿಳಾ ಘಟಕದಿಂದ ತಾಲೂಕಾ ಅಧ್ಯಕ್ಷರ ಆಯ್ಕೆ ಸಭೆ ನಡೆಯಿತು. ಈ ಸಭೆಯಲ್ಲಿ ಭಾರತೀಯ ವಾಯುಸೇನೆ ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆ ಹಿನ್ನೆಲೆಯಲ್ಲಿ ಮಹಿಳಾ ಘಟಕದವರು ಕಮಾಂಡರ್ ಅಭಿನಂದನ್ ಬಿಡುಗಡೆಗೆ ಸಂತೋಷಗೊಂಡು ಸಂಭ್ರಮಾಚರಣೆ ನಡೆಸಿದರು.
ಒಂದು ಮೂರು ಎರಡ್ ಸಾವಿರದ ಹತ್ತೊಂಬತ್ತು.
ಜಿಲ್ಲಾ ಮಹಿಳಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋ ಕುರಿತು ಇವತ್ತು ಸಭೆಯನ್ನ ಕರೆದಿದ್ದು, ಈ ಸಭೆಯಲ್ಲಿ ಮಹಿಳಾ ಪದಾಧಿಕಾರಿ ಆಯ್ಕೆಗಳನ್ನ ಮಾಡಿ ಅವರವರ ಹುದ್ದೆಗಳನ್ನ ನೇಮಕಾತಿ ಮಾಡಿ ಅವರಿಗೆ ಜೆಡಿಎಸ್ ಪಕ್ಷದ ಒಂದು ಜವಾಬ್ದಾರಿಯನ್ನು ವಹಿಸಿ, ಇದಕ್ಕಿಂತ ಹೆಚ್ಚಿನ ವಿಷಯ, ಒಂದು ಸಂತೋಷದ ವಿಷಯ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಮ ಕಮಾಂಡರ್ ಆಗಿರ್ತಕ್ಕಂತ ಅಭಿನಂದನ್ ಅವರು ಪಾಕಿಸ್ತಾನದವರಲ್ಲಿ ಸೆರೆಯಲ್ಲಿ ಇದ್ದು ಅವರು ಪಡಲಾರದ ಕಷ್ಟಗಳನ್ನ ಪಟ್ಟು ಇವತ್ತು ನಮ್ಮ ಭಾರತ ದೇಶಕ್ಕೆ ಬಂದಿದ್ದು ನಮಗ ಬಹಳ ಒಂದು ಹವ್ಯಾಸದ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಸೈನಿಕ ಆರಾಮವಾಗಿದ್ರೇನೆ ನಾವು ಭಾರತ ದೇಶದಲ್ಲಿ ಆ ಒಳ್ಳೆಯವರಾಗಿ ಮತ್ತು ಒಂದು ಜೀವನಕ್ಕೆ ಆಧಾರ ಸ್ತಂಭ ಆಗಿರ್ತಕ್ಕಂಥದ್ದು ಏನಂದ್ರೆ ನಮ್ಮ ದೇಶದ, ನಮ್ಮ ಭಾರತ ದೇಶದ ಆಧಾರ ಸ್ತಂಭ ಆಗಿರ್ತಕ್ಕಂಥ ನನ್ನ ಬಾರ್ಡರ್ ಅಲ್ಲಿ ಕಾಯ್ತಿರ್ತಕ್ಕಂಥ ನನ್ನ ಸ್ನೇಹಿತ, ನನ್ನ ಸೈನಿಕ. ಆ ಸೈನಿಕರ ಏನಾರ ನೋವಾದ್ರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ನಮ್ಮ ಭಾರತೀಯ ಜನರಿಗೆ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಬರ್ತದಂತ ನಾ ಈ ವಿಷಯ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ನನ್ನ ಸೈನಿಕರು ಈಗಾಗ್ಲೇನೆ ಎಷ್ಟೋ ಮಂದಿ ಆಹುತಿಗೆ ಬಲಿಯಾಗಿ ಅದೊಂದು ನೋವು ಅಲ್ಲದೆ ಮತ್ ಇದು ಒಂದು ನೋವನ್ನ ನಾವು ಪಡ್ತಾ ಇದ್ದೀವಿ. ಆ ನೋವನ್ನ ಮರಿಲಿಕ್ಕೆ ನಮಗೆ ನನ್ನ ಸೈನಿಕ ವಾಪಸ್ ಆದದ್ನಲ್ಲ, ನನಗ ಆ ನೋವನ್ನು ಈ ನೋವು ಎರಡೂ ಒಂದ್ ರೀತಿ ಹವ್ಯಾಸವನ್ನ ತಂದ್ಕೊಟ್ಟಿದೆ. ಮತ್ತು ಈ ನಮ್ಮ ಜೆಡಿಎಸ್ ಪಕ್ಷದ ಮಹಿಳಾ ಘಟಕ ಆಯ್ಕೆ ದಿನಾನೇ ಇಂಥ ಒಂದು ಶುಭ ಸಂತೋಷದ ಸುದ್ದಿಯನ್ನು ಕೇಳಿ ನಮ್ಮ ಎಲ್ಲಾ ಮಹಿಳಾ ಘಟಕದವ್ರಿಗೆ ಒಂದು ಖುಷಿಯನ್ನು ತಂದ್ಕೊಟ್ಟಿದೆ ಅಂತ ಹೇಳಿ ನನ್ನ ಎರಡು ಮಾತು.
ಇವತ್ತಿನ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯನ್ನ ನಮ್ಮ ಜೆಡಿಎಸ್ ನಲ್ಲಿ ಮಾಡ ಮಾಡಲಾಯಿತು. ಅದರಲ್ಲಿ ಅದಕ್ಕಾಗಿ ನಾವು ಈಗ ಕೂತಿ ಇನ್ನೇನು ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕು ಅನ್ನೋದ್ರೊಳಗೆ ಒಂದು ಶುಭ ಸಂದೇಶನೇ ಅಂತ ಹೇಳ್ಬೋದು. ಅಂದರೆ ಇವರು ಅಭಿನಂದ್ ಅವರು ತಿರುಗಿ ಮತ್ತೆ ಏನೂ ಆಗದೆ ಮತ್ತೆ ಮರಳಿ ನಮ್ಮ ಭಾರತಕ್ಕೆ ಬಂದು ಸುರಕ್ಷಿತವಾಗಿ ತಲುಪಿದ್ದು ಅತ್ಯಂತ ಸಂತೋಷದ ದಿನ. ಇದನ್ನ ಈ ಒಂದು ನಾವು ಪದಾಧಿಕಾರಿಗಳು ಗೌರವ ಇವೆಲ್ಲ ಸ್ಥಾನಮಾನಗಳನ್ನ ಬದಿಗಿಟ್ಟು ಅವರು ಬಂದು ನಮ್ಮ ಜೊತೆಗೆ ಮರಳಿ ತಾಯ್ನಾಡಿಗೆ ಬಂದಿದ್ದೇ ನಮ್ಗೆ ಅತ್ಯಂತ ಸಂತೋಷದ ಒಂದು ಕೇಂದ್ರ ಬಿಂದು. ಈ ಕಾರ್ಯಕ್ರಮದ ಒಂದು ಸಂತೋಷದ ದಿನ. ಎಲ್ಲವೂ ಕಾರ್ಯಕ್ರಮಕ್ಕೆ ಇದು ಒಂದು ಒಂದು ಕಿರೀಟ ಇದ್ದಂತೆ ಆಯ್ತು ಅಂತ ನನ್ನ ಅನಸಿಕೆ. ಅಷ್ಟು ಸಂತೋಷವಾಗಿ ನಾವು ಸಿಹಿ ಹಂಚುವುದರ ಮೂಲಕ ಇವತ್ತು ನಾವು ಎಲ್ಲಾ ಮಹಿಳಾ ಸದಸ್ಯರು ಮೊದಲು ಇದು ಮಾಡಿ ಮೇಡಮ್, ಅದು ಬಂದಿದ್ದು ನಮ್ಗೆ ಸಂತೋಷ ಇದೆ, ಇದು ಆ ನಂತರ ಮಾಡಿ ನಮಗೆ ಕುರ್ಚಿ ಕೊಡೋದು, ನಂತರ ಈ ಅಧ್ಯಕ್ಷ ಸ್ಥಾನವನ್ನ ನೀವು ಸಿಲೆಕ್ಷನ್ ಮಾಡೋದು ಆಮೇಲೆ ಇಟ್ಟು ಇದಕ್ಕೆ ಮೊದಲೇ ಮಹತ್ವ ಕೊಟ್ಟದ್ದು ನಮ್ಮ ಮಹಿಳೆಯರು. ಇಲ್ಲಿ ಇದ್ದಂತಹ ಜೆಡಿಎಸ್ ಸಂಘಟನೆಯಲ್ಲಿ ಯಾವುದಕ್ಕೆ ಮಹತ್ವ ಕೊಡ್ತಾನಂತ ಇವತ್ತೇ ನಾ ಅರಿತುಕೊಂಡೆ. ಅದೇ ಅಷ್ಟೇ ಸಂತೋಷ ವಿಷಯ. ಮೇಡಮ್ ಅವರು ನಮ್ಮದು ವಿದ್ಯಾ ಪಾಟೀಲ್ ಮೇಡಮ್ ಅವರು ಏನಾದ್ರು ಮೇಡಮ್ ಇದನ್ನ ಬದಿಗಿಟ್ಟು ಇದನ್ನೇ ನಾವು ಸೈನಿಕರ ಬಂದಿದ್ದೆ ನನಗೆ ಅತ್ಯಂತ ಸಂತೋಷ. ಒಂದು ರೈತ ಭಾರತ ದೇಶದ ಒಂದು ಸೈನಿಕ, ಇವರಿಗೆ ನಮ್ಮ ಒಂದು ಜೆಡಿಎಸ್ ಪಕ್ಷದಲ್ಲಿ ಕೊಟ್ಟಂತಹ ಮಹತ್ವ ನನ್ ನಾನ್ ಅನಿಸಿದ ಮಟ್ಟಿಗೆ ಯಾವ ಪಕ್ಷದವರು ಮೊದಲು ಮೊದಲು ಅದು ಹೇಳ್ತಿರ್ಬೇಕು, ಅದರ ಅಂತರಾಳ ತಾವು ಅರಿತುಕೊಂಡು ಬಂದವರಿಗೆ ಅಷ್ಟೇ ಗೊತ್ತು ಅಂತ ನಾ ಹೇಳಬಲ್ಲೆ. ಇದಕ್ಕೆ ನನಗೆ ಅತ್ಯಂತ ಸಂತೋಷವಾಗ್ತಾ ಇದೆ. ನನಗೇ ಮಾತು ಹೊರಲಾರದಷ್ಟು ಬರ್ತಾ ಇದೆ. ಅದು ಇಷ್ಟು ಹೇಳಿ.
ಮೂವತ್ನಾಲ್ಕನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ಫೆಬ್ರವರಿ ಇಪ್ಪತ್ತೆಂಟರ ಗುರುವಾರ ಬೆಳಗಿನಿಂದ ಮಾರ್ಚ್ ಎರಡರವರೆಗೆ ನಡೆಯಲಿದ್ದು, ಫೆಬ್ರವರಿ ಇಪ್ಪತ್ತೆಂಟರಂದು ಈ ಸಮ್ಮೇಳನಕ್ಕೆ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು ಮತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸುವ ಪತ್ರಕರ್ತರಿಗೆ ಒಂದು ದಿನದ ಪ್ರವಾಸ ಆಯೋಜಿಸಲಾಗಿದೆ. ಮೂವತ್ನಾಲ್ಕನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ಫೆಬ್ರವರಿ ಇಪ್ಪತ್ತೆಂಟರ ಗುರುವಾರ ಬೆಳಗಿನಿಂದ ಮಾರ್ಚ್ ಎರಡರವರೆಗೆ ನಡೆಯಲಿದ್ದು, ಫೆಬ್ರವರಿ ಇಪ್ಪತ್ತೆಂಟರಂದು ಈ ಸಮ್ಮೇಳನಕ್ಕೆ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು ಮತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸುವ ಪತ್ರಕರ್ತರಿಗಾಗಿ ಒಂದು ದಿನದ ಪ್ರವಾಸ ಆಯೋಜಿಸಲಾಗಿದೆ. ಮಾರ್ಚ್ ಮೂರರಂದು ಮೈಸೂರು ಸುತ್ತಲಿನ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಲಿದ್ದು, ಇದಕ್ಕಾಗಿ ಸಾರಿಗೆ ಹಾಗೂ ಊಟೋಪಚಾರದ ವ್ಯವಸ್ಥೆ ಮಾಡಲಾಗಿದೆ. ಈ ಸಮ್ಮೇಳನದಲ್ಲಿ ಪತ್ರಕರ್ತರ ಬೇಡಿಕೆಗಳನ್ನು ಆಲಿಸುವುದು ಮತ್ತು ಪರಿಹಾರ ನೀಡುವ ಕಾರ್ಯಕ್ರಮ ಇದಾಗಿದ್ದು, ಸಮ್ಮೇಳನದಲ್ಲಿ ಭಾಗವಹಿಸುವ ಎಲ್ಲರಿಗೂ ಸುತ್ತೂರು ಶ್ರೀ ವೀರಸಿಂಹಾಸನ ಮಠದ ವತಿಯಿಂದ ಶುಚಿ ರುಚಿಕರ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮನೆಗಳ ನಿರ್ಮಾಣಕ್ಕೆ ಮದಭಾವಿ ಗ್ರಾಮದಲ್ಲಿ ನಾಲ್ಕು ಎಕರೆ ಜಮೀನು ಮಂಜೂರಿಸಿ ಮದಭಾವಿಯ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರಿಂದ ಜಿಲ್ಲಾಧಿಕಾರಿಗೆ ಮನವಿ. ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆ ಹಿನ್ನೆಲೆಯಲ್ಲಿ ವಿಜಯಪುರದಲ್ಲಿ ಯುವಕರಿಂದ ಸಂಭ್ರಮಾಚರಣೆ. ಮಹಿಳಾ ಜಿಲ್ಲಾಧ್ಯಕ್ಷ ಶ್ರೀಮತಿ ವಿದ್ಯಾ ಪಾಟೀಲ್ ಅವರ ನೇತೃತ್ವದಲ್ಲಿ ಮಹಿಳಾ ಘಟಕದಿಂದ ತಾಲೂಕಾ ಅಧ್ಯಕ್ಷರ ಆಯ್ಕೆ. ವಾಯುಸೇನೆ ವಿಂಗ್ ಕಮಾಂಡರ್ ಅಭಿನಂದನ್ ಬಿಡುಗಡೆ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ.
ಮೂವತ್ನಾಲ್ಕನೇ ರಾಜ್ಯ ಪತ್ರಕರ್ತರ ಸಮ್ಮೇಳನಕ್ಕೆ ಚಾಲನೆ ಇಪ್ಪತ್ತೆಂಟರ ಗುರುವಾರ ಬೆಳಗಿನಿಂದ ಮಾರ್ಚ್ ಎರಡರವರೆಗೆ ನಡೆಯಲಿದ್ದು, ಫೆಬ್ರವರಿ ಇಪ್ಪತ್ತೆಂಟರಂದು ಈ ಸಮ್ಮೇಳನಕ್ಕೆ ದೀಪ ಬೆಳಗುವ ಮೂಲಕ ಉದ್ಘಾಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.